ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ. ಕರ್ನಾಟಕ ರಕ್ಷಣಾ ವೇದಿಕೆಯ ನೂತನ ಕಛೇರಿ ಉದ್ಘಾಟನಾ ಕಾರ್ಯಕ್ರಮ ಬುಧವಾರ ದಿನಾಂಕ ಇಪ್ಪತ್ತೆರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಯಶಸ್ವಿಯಾಗಿ ನಡೆಯಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಸಮೀಪ ಲಕ್ಷ್ಮೀ ಓಣಿ ಕನಗಲಾದ ಒಡೇರ್ ಮನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಆಫೀಸ್ ಪ್ರಾರಂಭೋತ್ಸವವನ್ನು ಮಾಡಲಾಯಿತು.
ಕೆಮ್ಮಿಗೆ ತೋರಿ. ಹಾಂ,
ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಹೊಸ್ಮನಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಅಶೋಕ್ ಗುರುನಾಥ್ ಹಿರಿಕುಡಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಹಾಗೂ ಕನಗಲ ಗ್ರಾಮ ಪಂಚಾಯತ್ ಸದಸ್ಯರು ಇವರು
ಅಣ್ಣವ್ರು ಬರ್ಲೇ ಈಗ ನಿಮ್ದು ಇದು ಅರ್ ಬಾಗ್ಲ ನಿಲ್ರಿ.
ತಾಯಿ ಭುವನೇಶ್ವರಿಗೆ,
ಆಗಮಿಸಿದ್ದರು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ರಾಜು ಅಣ್ಣ ಆದಪ್ಪ ಕಮ್ತೆ, ಗ್ರಾಮ ಪಂಚಾಯತ್ ಸದಸ್ಯರು, ವಿಜಯ್ ಶಿವಪುತ್ರ ಪಟ್ಟಣಶೆಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯರು, ವ್ಯಾಪಾರಸ್ಥರಾದ ಮನೋಹರ್ ಜಕ್ಕಪ್ಪ ಭಾಗನ್ನವರ್, ಹಿರಿಯರಾದ ಲಕ್ಷ್ಮಣ್ ಒಡೇರ್, ಪರಿಸರ ಪ್ರೇಮಿ ಉತ್ತಮ್ ನಾನಾ ಸಾಹೇಬ್ ಪಾಟೀಲ್ ಉರ್ಫ ವಾಗೆ ಪಾಟೀಲ್ ಇವರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು.
ರಕ್ಷಣಾ ವೇದಿಕೆ ಕಚೇರಿಗೆ, ರಾಜ್ಯ ರಾಜೇಶ್ವರಿ ತಾಯಿ ಭುವನೇಶ್ವರಿಗೆ, ನಮ್ಮ ಜ್ಞಾನಪೀಠ ಪುರಸ್ಕಾರರು ಚಂದ್ರಶೇಖರ್.
ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮೊಟ್ಟ ಮೊದಲಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾದ ಉಪಾಧ್ಯಕ್ಷರು ಹಾಗೂ ಮುಖ್ಯಸ್ಥರಾದ ಅಣ್ಣವರು ರೆಂಗ್ಟೆ ಇವರು ಮೊದಲಿಗೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರಿಗೆ ಸ್ವಾಗತಿಸಿದರು. ಉಪಸ್ಥಿತಿ ರಮೇಶ್ ನಾಯ್ಕ್, ಕರ್ನಾಟಕ ರಕ್ಷಣಾ ವೇದಿಕೆ ಕನಗಲ ಘಟಕದ ಅಧ್ಯಕ್ಷರು, ಮಯೂರ್ ರೇಡೇಕರ್, ಕರ್ನಾಟಕ ರಕ್ಷಣಾ ವೇದಿಕೆ ಕನಗಲ ಘಟಕದ ಉಪಾಧ್ಯಕ್ಷರು, ಶಂಕರ್ ಕಲ್ಯಾಣಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಕನಗಲ ಘಟಕದ ಖಜಾಂಚಿ ಹಾಗೂ ಕಾರ್ಯದರ್ಶಿ, ಬಸವರಾಜ್ ನಾಯ್ಕ್, ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಅಧ್ಯಕ್ಷರು, ರುದ್ರಪ್ಪ ಇನ್ನಪ್ಪ ಒಡೇರ್, ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಉಪಾಧ್ಯಕ್ಷರು, ಸಿದ್ದನಗೌಡ ಕರಿಗಾರ್, ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಕಾರ್ಯದರ್ಶಿ, ವಿನಾಯಕ ಕಲಾಗತೆ, ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಸಂಚಾಲಕರು ಹಾಗೂ ಸದಸ್ಯರು, ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು, ಗ್ರಾಮಸ್ಥರು, ಹಿರಿಯರು, ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ಅರ್ ಬಾಗ್ಲ ನಿಲ್ರಿ.
ಕರ್ನಾಟಕ ತಾಯಿ ಭುವನೇಶ್ವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಎ ನಾರಾಯಣಗೌಡರಿಗೆ, ಗುಡಗನಟ್ಟೆಯವರಿಗೆ, ತಾಲೂಕಾಧ್ಯಕ್ಷರು ಪ್ರಮೋದಣ್ಣ ಹೊಸಮನೆ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಆಫೀಸಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಕಚೇರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ, ವೀರ ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರ ಚೆನ್ನಮ್ಮನಿಗೆ, ವೀರ ಒನಕೆ ಓಬವ್ವನಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ ಸಿ ಎ ಟಿ ಎ ನಾರಾಯಣಗೌಡರಿಗೆ. ದೀಪಾವಳಿ ಪಾಡ್ಯ ನಿಮಿತ್ತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಚೇರಿ ಇವತ್ತು ನಾವಿಲ್ಲಿ ಓಪನಿಂಗ್ ಮಾಡಿದ್ದೀವಿ. ಸುಮಾರು ಎರಡು ಸಾವಿರ ಆರರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಕನಗಲದಲ್ಲಿ ಇದೆ. ಎರಡು ಸಾವಿರ ಆರರಿಂದ ಕಾರ್ಯಕೆಲಸಗಳ ಮಾಡ್ಕೊತು ಊರಲ್ಲಾಯಿತು, ತಾಲೂಕು ಮಟ್ಟದಲ್ಲಾಯಿತು, ಜಿಲ್ಲಾ ಮಟ್ಟದಲ್ಲಾಯಿತು, ರಾಜ್ಯ ಮಟ್ಟದಲ್ಲಾಯಿತು. ನಮ್ಮ ತಾಲೂಕಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಲವಾರು ಕಾರ್ಯಗಳನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕನಗಲ ಘಟಕ ಕೂಡ ಮಾಡ್ಕೊತ ಬಂದಿದೆ. ಮೊದಲು ನಮ್ಮದು ಎರಡು ಸಾವಿರ ಆರರಿಂದ ಹತ್ತರ ಮಟ್ಟ ಒಂದು ಆಫೀಸ್ ಇತ್ತು ರಕ್ಷಣಾ ವೇದಿಕೆದು. ಅದರ ಒಂದು ಸ್ವಲ್ಪ ಕಚೇರಿ ಇಲ್ಲಾಗಿತ್ತು, ಅದರ ನಮ್ಮ ಕಮಿಟಿ ಇದೆ. ಇವತ್ತು ಮತ್ತು ನಾವು ಕಚೇರಿನ ಇಲ್ಲಿ ಓಪನಿಂಗ್ ಮಾಡಿದ್ದೀವಿ. ಬಂಧುಗಳೇ, ಮಾಡಲೇಬೇಕು. ಬೆಳಗಾವಿ ಜಿಲ್ಲೆಯ ರಕ್ಷಣೆ ಕನ್ನಡಿಗರದ ಐತೆ. ಬೆಳಗಾವಿ ಅಂದಾಗ ನಮ್ಮ ನಾಯಕರು ಯಾವಾಗಲೂ ಹಿಂಗೆ ಧಾವಿಸಿ ಓಡಿ ಬರ್ತಾರೆ ನಾರಾಯಣಗೌಡರು. ಯಾಕಂದ್ರೆ ನನ್ನ ಗಡಿ ಭಾಗದಲ್ಲಿ ನನ್ನ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ಎಷ್ಟೋ ದಂಡಗಳನ್ನು ತಂದು ಅವ್ರು ಎಷ್ಟೋ ಹೋರಾಟಗಳು ಮಾಡಿದ್ದಾರೆ. ಅವ್ರು ಅಲ್ಲಿಂದ ಬರೋದು ನಮಗೂ ದಂಡ ಇಲ್ಲೇ ನಾವು ತಯಾರಾಗಬೇಕು, ನಾವು ಎದ್ದು ನಿಲ್ಬೇಕು. ಎಲ್ಲರಿಗೂ ಕೆಲಸ ಐತಿ, ದಂಧೆ ಐತಿ, ಎಲ್ಲ ಐತಿ. ಅದರ ಜೊತೆಗೆ ನಾಡು ನುಡಿ ರಕ್ಷಣೆ ಮಾಡಕ್ಕೆ ನಾವು ಎದ್ದು ನಿಲ್ಬೇಕು. ನಮ್ಮ ಸಂಸಾರ ಜೊತೆಗೆ ನಾವು ಅದನ್ನು ಸೇವೆ ಮಾಡಬೇಕು. ಇದು ನಮ್ಮ ನಾಡು, ನಮ್ಮ ನಮ್ಮ ಜಲ ಇದು. ನಮ್ಮ ನಾಡು ರಕ್ಷಣೆ ನಾವು ಮಾಡ್ಬೇಕಲ್ಲ, ಬೇರೆ ಯಾರು ಬಂದು ಮಾಡಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಮನೆಗಳು ನಮ್ಮ ನಾವು ಹೆಂಗೆ ಮಾಡ್ಕೋತೀವಲ್ಲ ಹಂಗೆ ಐತಿ. ನಮ್ಮದೇ ನಾಡ ನಾವು ರಕ್ಷಣೆ ಮಾಡಬೇಕು. ಕನ್ನಡಕ್ಕೆ ಧಕ್ಕೆ ಬಂದಾಗ ನಾವೆಲ್ಲ ಕನ್ನಡಿಗರು ಒಗ್ಗೂಡಬೇಕು. ಒಗ್ಗೂಡಿ ಕನ್ನಡಕ್ಕೆ ಧಕ್ಕೆ ಬರೋವ್ರನ್ನ ಸರಿಯಾದ ತಕ್ಕ ಪಾಠ ನಾವು ಕಲ್ಸಕ್ಕೆ ಸಿದ್ಧ ಆಗ್ಬೇಕು.
ಅದಕ್ಕೆ ವಿಶೇಷವಾಗಿ ಏನಪ್ಪ ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ ಬತ್ತಂದ್ರೆ ನವೆಂಬರ್ ಒಂದು ಬತ್ತಂದ್ರೆ ಬಹುಶಃ ಹದಿನೈದು ತಾಲೂಕದಾಗ ಅಂದ್ರೆ ಬೆಳಗಾವಿ ಜಿಲ್ಲೆ ಹದಿನೈದು ತಾಲೂಕದಾಗ ಹೆಚ್ಚಿನ ಒಂದು ಕಾರ್ಯಕ್ರಮ ಆಗೋವಂದ್ರೆ ನಮ್ಮ ಹುಕ್ಕೇರಿ ತಾಲೂಕದಾಗ ಕನ್ನಡದ ಕಾರ್ಯಕ್ರಮ ಆಗೋವಂದ್ರೆ ಈಗ ನಮ್ಮ ಸಂಕೇಶ್ವರದಾಗ ಆಯಿತು, ಹುಕ್ಕೇರಿ ಆಯಿತು, ನರಸಿಂಗಪುರ ಆಯಿತು, ಆಮೇಲೆ ನಮ್ಮ ಸಾರಾಪುರ ಆಯಿತು, ಕನಗಲ ಆಯಿತು. ನಮ್ಮ ಜಿಲ್ಲೆ ಸಭೆ ಹೇಳ್ತಿರ್ತಾರೆ ನಾರಾಯಣಗೌಡರಿಗೆ, ಇಲ್ಲ ಏನರ ಒಂದು ಹದಿನೈದು ತಾಲೂಕದಾಗ ಏಕದಮ್ ಸಕ್ರಿಯವಾಗಿ ಕೆಲಸ ಮಾಡೋದು ಯಾವ್ದ್ರ ಇದ್ರೆ ಕರ್ನಾಟಕ ರಕ್ಷಣೆ ಹುಕ್ಕೇರಿ ತಾಲೂಕು ಅಂತ ಹೇಳ್ತಾರೆ. ಅದಕ್ಕೆ ಏನಪ್ಪಾ ಅಂದ್ರೆ ನನ್ನ ಜೊತೆಯಲ್ಲಿ ಇರುವಂಥ ಏನೀಗ ನನ್ನ ತಾಲೂಕಾ ಈಗ ರಾಮಚಂದ್ರ ಅಣ್ಣವರು ಉಪಾಧ್ಯಕ್ಷರು ಅದಾರು, ಆಮೇಲೆ ನಮ್ಮ ಈ ನರಸಿಂಹಪುರದಾಗ ನಮ್ಮ ಹುಡುಗರು ಅದಾರ, ನಮ್ಮ ತಾಲೂಕು ಪದಾಧಿಕಾರಿಗಳು ಹುಕ್ಕೇರಿಯಾಗ ಅದಾರ ರೀ, ದಡ್ಡ್ಯಾಗ ಅದಾರು, ಆಮೇಲೆ ಆ ಕಡೆ ನಮ್ಮ ಪಾಶಾಪುರದಾಗ ಅದಾರು, ಆಮೇಲೆ ಸಾರಾಪುರದಾಗ ಅದಾರು. ನಮ್ಮ ತಾಲೂಕು ಪದಾಧಿಕಾರಿಗಳು ಹದಿನೈದು ಜನ ಅದಾರ. ಅಂದ್ರೆ ಹೆಂಗೆ ಒಂದು ಗ ದಡಿ ಗಟ್ಟಿದ್ರನ ಧೋತ್ರ ಗಟ್ಟಿದ್ದಂಗೆ ಹಂಗೆ ನಮ್ಮ ಜೊತೆ ಒಂದು ಹದಿನೈದು ಮಂದಿ ಅದಾರ ತಾಲೂಕು ಪದಾಧಿಕಾರಿ. ಅವರು ಎಲ್ಲ ಸ ಚೆನ್ನಾಗಿ ಒಂದು ಕೆಲಸ ಮಾಡ್ತಾರೋ. ಅದೇ ಥರ ನಾವೆಲ್ಲರೂ ಕೂಡಿ ಕನ್ನಡ ವಿಷಯದಾಗ ನಾಡು ನುಡಿ ನುಡಿ ನೆಲ ಜಲ ವಿಷಯದಾಗ ಕನ್ನಡವನ್ನು ಕೆಲಸ ಮಾಡ್ಕೊತ ಬಂದ್ವಿ. ವೇದಿಕೆ ಯಾವಾಗ ಬೇಕಾದಾಗ ಎಲ್ಲಿ ಅನ್ಯಾಯ ಆಗಿರ್ತೈತಿ ನಿಮ್ಮ ಜೊತೆ ಯಾವಾಗ ಬೇಕಾದಾಗ ಕರೆದಾಗ ಇಪ್ಪತ್ನಾಲ್ಕು ತಾಸು ನಿಮ್ಮ ಜೊತೆ ನಾವು ತಾಲೂಕಾ ಕಮಿಟಿ ನಿಮ್ಮ ಜೊತೆ ಇರ್ತೈತಿ. ಬೇಕಾದಾಗ ಬಂದ ನಿಮ್ಮ ಜೊತೆ ಕೆಲಸ ಮಾಡಕ್ಕೆ ನಾವು ತಯಾರದೇವು. ಮಾಡ್ರಿ, ಭಾಳ ಖುಷಿ ಆಯ್ತು. ನಾನು ಸಹ ಸಂಕೇಶ್ವರದಲ್ಲಿ ಮಾಡ್ಬೇಕಪ್ಪ ಮಾಡ್ಬೇಕಂತ ಭಾಳಷ್ಟು ದಿನದಿಂದ ಒಂದು ಸಂಕೇಶ್ವರದಾಗ ಒಂದು ದೊಡ್ಡ ಕಚೇರಿ ಮಾಡ್ಬೇಕಂತ ಆಸೆ ಇತ್ತು. ಆದರೆ ಇನ್ನೂ ಅದ್ರ ಕೈ ಬಿಡಂಗಿಲ್ಲ, ದೊಡ್ಡ ಪ್ರಮಾಣ ಮಾಡಬೇಕು. ಯಾಕಂದ್ರೆ ಈಗ ಶಿಪೂರದಿಂದ ಹಿಡ್ಕೊಂಡಲ್ಲಿ ನಮ್ಮದು ವಂಡಮೂರಿ ತನಕ ಬರ್ತೈತಿ ನಮ್ಮ ತಾಲೂಕು. ಆಮೇಲೆ ಶಿಪೂರದಿಂದ ಹಿಡ್ಕೊಂಡು ಈ ಕಡೆ ಲಾಸ್ಟ್ ಗೊಡಗೇರಿ ಮಠ ಬರ್ತೈತಿ. ನಮ್ಮೆಲ್ಲ ರಕ್ಷಣೆ ಇಲಾಖೆದವ್ರು ಬಂದಾಗ ಸಂಕೇಶ್ವರ ಒಂದು ಅನುಕೂಲ ಆಗ್ತೈತಿ. ಭಾಳ ಭಾಳ ದಿವಸ ಆಯ್ತು ಮಾಡತ್ತನು, ಇನ್ನೂ ಆದ್ರೂ ಆಗಿಲ್ಲ. ಆದ್ರೂ ಇವತ್ತು ಕನಗಲಾದಾಗ ಆಯ್ತು, ನನಗೆ ಖುಷಿ ಐತಿ. ಯಾಕಂದ್ರೆ ನಮ್ಮ ಊರಾಗ ಆದಾಟನ ನಂಗೆ ಖುಷಿ ಐತಿ. ಯಾಕಂದ್ರೆ ಕನಗಲಾಕ ನನಗೇನು ಹತ್ತಿರ ಇಲ್ಲ ಸಂಕೇಶ್ವರ, ಭಾಳ ಖುಷಿ ಆಯಿತು. ಜೊತೆಗೆ ತಾವು ಸಹ ನಮ್ಮ ಕರ್ನಾಟಕ ರಕ್ಷಣೆ ವೇದಿಕೆಗೆ ಎಲ್ಲ ಸಹಕಾರ ಮಾಡ್ಕೊತ ಬಂದಿರೋ ಭಾಳ ವರ್ಷದಿಂದ, ಮುಂದೂ ಸಹ ತಾವು ಸಹ ಸರ್ಕಾರ ಸರ್ಕಾರ ಇರಲ್ಲ ಅಂತ ಹೇಳಿ ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಕಚೇರಿ ಮಾಡಿದಿರಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಕರ್ನಾಟಕ.